ಕಡೇಶಿವಾಲಯ ಮಹತೋಬಾರ ಚಿಂತಾಮಣಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನವೆಂಬರ್ ಎಂಟು ರಾತ್ರಿ ಏಳು ಗಂಟೆಗೆ ಬ್ರಹ್ಮಶ್ರೀ ಉಚ್ಚಿಲತಾಯ ನೀಲೇಶ್ವರ ತಂತ್ರಿಗಳ ನೇತೃತ್ವದಲ್ಲಿ ಸಾರ್ವಜನಿಕ ದೊಡ್ಡರಂಗ ಪೂಜೆ ಹಾಗೂ ದೇವರ ಉತ್ಸವ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಸಮಿತಿ ಸದಸ್ಯ ಈಶ್ವರ ಪೂಜಾರಿ ಅವರು ತಿಳಿಸಿದರು.
ನಾವು ನೂತನವಾಗಿ ಆಯ್ಕೆಯಾದಂಥ ವ್ಯವಸ್ಥಾಪನಾ ಸಮಿತಿ, ಇದರ ಅಧ್ಯಕ್ಷರು ಸನ್ಮಾನ್ಯ ಪುರುಷೋತ್ತಮ ಶೆಟ್ಟಿ ನುಳಿಯಾಲ್. ಹಾಗೆ ನಾವು ಪ್ರಶ್ನಾಚಿಂತನೆಯಲ್ಲಿ ಕಂಡುಬಂದಂತೆ ದೇವಳದ ಇಡೀ ಕ್ಷೇತ್ರದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಹಮ್ಮಿಕೊಳ್ಳುವುದು ಅಂತ ಸಂಕಲ್ಪ ಮಾಡಿದ್ದೇವೆ. ಈ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಕುಸುಮಾಧರ ಶೆಟ್ಟಿ, ಇವರು ಬೊಂಬಾಯಿಯವರು, ಬೊಂಬಾಯಿಯಲ್ಲಿ ಭವಾನಿ ಶಿಪ್ಪಿಂಗ್ ಕಾರ್ಪೊರೇಷನ್ನ ಅಧ್ಯಕ್ಷರು, ಹಾಗೆ ನಮ್ಮ ನಡುಮೊಗರು ಗುತ್ತು ಮನೆತನದವರು, ಅವರು ಒಪ್ಪಿಕೊಂಡಿದ್ದಾರೆ. ಅವರು ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ನಾಳ್ದು ಬರ್ತಾರೆ ಅವರು ಕೂಡ ಈ ರಂಗಪೂಜೆಗೆ. ನಾವು ಹಲವಾರು ಕಾರ್ಯಕ್ರಮಗಳನ್ನು ಸಾರ್ವಜನಿಕವಾಗಿ ಗಣಹೋಮ, ರುದ್ರಹೋಮ, ಹಾಗೆ ರುದ್ರಾಭಿಷ ರುದ್ರಹೋಮ ಮತ್ತು ಇತ್ಯಾದಿ ಕೆಲವಾರು ಪರಿಹಾರ ಕಾರ್ಯಕ್ರಮಗಳನ್ನು ಈಗ ಸಾರ್ವಜ ಸಾಮೂಹಿಕವಾಗಿ ಸಾರ್ವಜನಿಕವಾಗಿ ಮಾಡ್ತಾ ಬಂದಿದ್ದೇವೆ. ಆದರೆ ಅದೆಲ್ಲ ಆಗಿ ಈಗ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಕ್ಷೇತ್ರದ ಪರಿಹಾರ ಕಾರ್ಯಕ್ರಮದಲ್ಲಿ ದೊಡ್ಡರಂಗ ಪೂಜೆಯನ್ನು ಮಾಡೋದು ಅಂತ ತೀರ್ಮಾನಿಸಿ ನಾಳ್ದು ಶನಿವಾರ ಸಂಜೆ ಗಂಟೆ ಐದು ಗಂಟೆಗೆ ಮಾಡ್ತೇವೆ. ಸುಮಾರು ಐದು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ.